ಅದೇ ಸಿಹಿ ಅವರು ವಿಷಯ ನೀವು ತೆಗೆದ್ಮೇಲೆ ನನಗೆ ಜ್ಞಾಪಕ ಬಂತು. ಸಿಹಿ ಆ್ಯಕ್ಚುಲಿ ಅವ್ರ ಮನೆಯದು ಶೀಸ್ the like ಅಂದರೆ ಮೇಯ್ನ್ ಬ್ರೆಡ್ ಅರ್ನರ್ ಒಂಥರ ಈಗ ಅವ್ರ ಮನೇಲಿ.
ಹ್ಮ್, ಹೌದು.
ಅವ್ರ ತಾಯಿ ಕೂಡ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಬಟ್ ಆದರೆ ಅವರ ಮುಂದಿನ ಯೋಜನೆಗಳೇನು? Because last ಒಂದು 10 days 2 weeks back ಏನೋ ನಾನು ಮಾತಾಡ್ಸಿದ್ದೆ ಅವ್ರನ್ನ. ಶಿವಣ್ಣ ಅವ್ರದ್ದೊಂದು ಇವೆಂಟಿಗೆ ಬಂದಿದ್ರು.
ಹ್ಮ್ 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 ಹ್ಮ್
ಅವಾಗ ಆಗಲೇ ಹೇಳಿದ್ರು, ಏ ಚೆನ್ನಾಗಿ ಮಾಡ್ಬೇಕು, ನಮ್ದು ಇನ್ನೂ TRP ಎಲ್ಲ ಡೌನ್ ಆಗ್ತಿದೆ ಅಂತೆಲ್ಲ ಅವ್ರದ್ದೇ ಇದ್ರಲ್ಲಿ ಇನ್ನೋಸೆನ್ಸಲ್ಲಿ ಹೇಳಿದ್ರು ಅವರು. ಫುಲ್ ಕಾಂಪಿಟೇಷನ್ ಆಗಿದೆ ಇವಾಗ ಅಂತೆಲ್ಲ.
ಹಾಂ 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 ಹಾಂ
ಬಟ್ ಆಫ್ಟರ್ this ಅಂದರೆ ನೀವು ನಿಮ್ಮ ಒಂದು ತಂಡದ ಕಡೆಯಿಂದ ಅವರನ್ನು ಒಂದು ಸ್ವಲ್ಪ ಫೈನಾನ್ಷಿಯಲಿ ಸದೃಢ ಮಾಡುವಂತಹ ನಿಟ್ಟಿನಲ್ಲಿ ಏನಾದರೂ ಸ್ವಲ್ಪ ಕಾಂಟ್ರಿಬ್ಯೂಷನ್ಸ್ ಇರುತ್ತಾ, ಅಥವಾ ಹೇಗಿರ್ಬೋದು ಅವ್ರ ಮುಂದಿನ ಲೈಫು, ಅಥವಾ ಮುಂದೆ ಯಾವ್ದಾದ್ರು ಪ್ರಾಜೆಕ್ಟ್ಸ್ ಬರ್ತಾ ಇದೆ ಅವ್ರಿಗೆ, ಅದ್ರ ಬಗ್ಗೆ ಎಲ್ಲ ನೀವು ಯೋಚನೆ ಮಾಡಿದ್ದೀರಾ ಹೇಗೆ ಅಂತ?
ಹಾಂ. ಪ್ರಾಜೆಕ್ಟ್ಸು ಆ್ಯಕ್ಚುಲಿ ನಾನು ಹೇಳ್ದಂಗೆ she is a very good performer.
ಹ್ಮ್
ಯಾರೇ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡೋರ್ನ ನಾನು ತುಂಬ ರೆಸ್ಪೆಕ್ಟ್ ಮಾಡ್ತೀನಿ.
ಹ್ಮ್
ಸೊ ಆ್ಯಕ್ಚುಲಿ ನೀವು ಹೇಳಿದ್ರಲ್ಲ ಲಾಸ್ಟ್ ಡೇ ರಾಮ್ ತುಂಬ ಭಾವುಕರಾದರು ಅಂತ, ರಾಮ್ಗಿಂತ ಜಾಸ್ತಿ ಇವಳು ಭಾವುಕಳಾದ್ಲು.
ಹಾಂ ಹೌದು
ಅಳ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ, ಅಳುನೇನು ನಿಲ್ತಾ ಇಲ್ಲ ಅವಳು, ಅಷ್ಟೊಂದು ಅಳ್ತಿದ್ದಾಳೆ.
ಹೌದು ಹ್ಮ್ ಹೌದು
ಯಾಕೆಂತಂದ್ರೆ ಅವಳು ಕೂಡ ಈ ಒಂದು ಪ್ರಾಜೆಕ್ಟ್ this was ಅಂದರೆ ತುಂಬ ಲಾಂಗ್ ಪ್ರಾಜೆಕ್ಟ್ ಅವಳಿಗಿದು.
ಹೌದು
ಸಣ್ಣ ಪುಟ್ಟ ಪ್ರಾಜೆಕ್ಟ್ಸ್ ಮಾಡಿರ್ತಾಳೆ, ಬಟ್ ಒಂದು ಪ್ರಾಜೆಕ್ಟ್ ಜೊತೆ ಅಸೋಸಿಯೇಟ್ ಆಗಿ 2 ವರ್ಷ ಆಗಿದೆ, ಅದು ಮುಗಿತಾ ಇದೆ ಅಂದಾಗ ಆ ಪುಟ್ಟ ಮಗು ಎಷ್ಟು ಅತ್ತಿದಾಳೆ ಎತ್ತಿದಾಳೆ ಅಂತಂದ್ರೆ ಅವಳು ಆ ಕ್ಯಾರೆಕ್ಟರ್ ಜೊತೆ ತುಂಬಾ ಕನೆಕ್ಟ್ ಆಗ್ಬಿಟ್ಟಿದ್ಲು.
ಹೌದು ಹ್ಮ್ ಹೌದು
ಸೊ ನಾನು ಅವಳನ್ನ ತಪ್ಕೊಂಡು, ನೋಡಮ್ಮ ಅಳಬಾರ್ದು, ಇದೊಂದು ಪಾತ್ರ ಮುಗ್ದಿದೆ ಅಷ್ಟೇ, ಇನ್ನು ನಿನ್ ಜೀವನದಲ್ಲಿ ಸಾಕಷ್ಟು ಪಾತ್ರಗಳನ್ನ ಮಾಡ್ತೀಯಾ, ಬಹಳ ಒಳ್ಳೆ ಕಲಾವಿದೆ ನೀನು, you are born to act ಅಂತ ನಾನು ಹೇಳಿದೆ.
ಹ್ಮ್ ಹಾಂ ಹೌದು ಹ್ಮ್ ಹ್ಮ್
ಅವಳು ಪಾಪ ಅಳ್ತಾ ಅಳ್ತಾ ಅದನ್ನೇ ಇಟ್ಕೊಂಡ್ಬಿಟ್ಲು, born to act, born to act ಅಂತ. I was born to act Seetharama, I was born to act Seetharama ಅಂದ್ರೆ ಸೀತಾರಾಮನ್ ಬಿಟ್ಕೊಡಕ್ ರೆಡಿ ಇಲ್ಲ ಅವಳು.
ಹಾಂ ಓ
ಇದು ಒಂದೇ ಅವಳ ಜೀವನ, ಇದೊಂದೇ ಈ ಪಾತ್ರ ಇದೆಯಲ್ಲ ಅದಕ್ಕೆ ಸೀಮಿತವಾಗ್ಬಿಟ್ಲು ಅವಳು.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಸೊ ಆ ರೀತಿ ಅವಳ ಒಂದು ಮುಗ್ಧತೆ.
ಅದೇ
ಬಟ್ ಅವಳಿಗಿರೋ ಟ್ಯಾಲೆಂಟ್ಗೆ ಖಂಡಿತವಾಗ್ಲೂ ಅವಳಿಗೆ ಹೆಚ್ಚು ಹೆಚ್ಚು ಕೆಲಸ ಸಿಗುತ್ತೆ ಅಂತ ನನಗೆ ಅನ್ನಿಸ್ತಾ ಇತ್ತು.
ಕರೆಕ್ಟ್.
ಯಾಕೆಂತಂದ್ರೆ ಅವಳಿನ್ನೂ ಬೆಳೀತಾ ಇದ್ದಾಳಲ್ಲ, ಯಾವ ರೀತಿಯಾದಂತಹ ಪಾತ್ರ ಸಿಗುತ್ತೆ ಅಂತ ಈಗಲೇ ಹೇಳಕ್ಕಾಗಲ್ಲ.
ಹೌದು ಹೌದು.
ಸೊ ಯಾವುದೇ ಒಂದು ಕಥೆಯಲ್ಲಿ ಅವಳ ಒಂದು ಏಜ್ಗೆ ಅನುಗುಣವಾಗಿ ಪಾತ್ರಗಳು ಸಿಗ್ತಾ ಹೋಗುತ್ತೆ, because she is a very good performer ಅಂತ ನನಗನ್ಸುತ್ತೆ.
ಹ್ಮ್ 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 ಹ್ಮ್.